ಏನು ನಾವು ಮೂರು ದಿನಗಳ ಕಾಲ ಈ ಕಾರ್ಯಕ್ರಮನ ನಡೆಸ್ತಾ ಇದ್ದೀವಿ. ಇದರ ಉದ್ದೇಶ ಏನಂದರೆ, ಮೊದಲನೇ ಕಾರ್ಯಕ್ರಮ ಆಗಿ ನಾವು ಇವತ್ತು white t shirt ಆರ್ಮಿಯನ್ನು ಲಾಂಚ್ ಮಾಡಿದ್ವಿ. ಸಂವಿಧಾನದ ವಿರುದ್ಧ ಎಲ್ಲೆಲ್ಲಿ ಏನಾದರೂ ಆದರೆ ಅದಕ್ಕೆ ಧ್ವನಿ ಎತ್ತಕ್ಕೆ ಇವತ್ತು ನಾವು ಈ white t shirt ಆರ್ಮಿಯನ್ನು ನಮ್ಮ rahul gandhi ಅವರು ಶುರು ಮಾಡಿದ್ದಾರೆ. ಆ white t shirt ಆರ್ಮಿಯನ್ನು ಮುಂದೂಡಿಸ್ಬೇಕು. ಆ white t shirt ಆರ್ಮಿಯಲ್ಲಿ ಪ್ರತಿ ಅಸೆಂಬ್ಲಿ ಸೆಗ್ಮೆಂಟಲ್ಲಿ ಇನ್ನೂರೈವತ್ತು ಜನನ್ನ ನಾವು ಐಡೆಂಟಿಫೈ ಮಾಡಿ ಮಾಡಬೇಕು ಅನ್ನೋದು ನಮ್ಮ ಒಂದು ಮೇಯ್ನ್ ಕಾರ್ಯಕ್ರಮ. ಸಂವಿಧಾನ ಇರೋದ್ರಿಂದ ಇವತ್ತು ಮಾಧ್ಯಮ ಇದೆ, ಇವತ್ತು ನಾನಿದ್ದೀನಿ, ನಾವೆಲ್ಲರೂ ಕೂಡ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನ ಇಲ್ಲದೆ ಇದ್ದಿದ್ರೆ ನಾವು ಯಾರೂ ಕೂಡ ಇರ್ತಾ ಇರಲಿಲ್ಲ. ಆ ಸಂವಿಧಾನದ ಹಕ್ಕು ಮೇಲೆ, ಆ ಸಂವಿಧಾನದ ಮೇಲೆ ಯಾವತ್ತು ಹಲ್ಲೆ ಆಗುತ್ತೋ, ಎಲ್ಲೆಲ್ಲಿ ಹಲ್ಲೆ ಆಗುತ್ತೋ ಅಲ್ಲಿ ನಮ್ಮ white t shirt army ಮುಂದೆ ನಿಂತಿರುತ್ತೆ. ನಾನು ಇವತ್ತು ಯೂತ್ congress ನ ಅಧ್ಯಕ್ಷನ ಇರ್ತೀನೋ ಬಿಡ್ತೀನೋ, ಪಕ್ಷದಲ್ಲಿ ಇರ್ತೀನೋ ಇಲ್ವೋ, ಆದರೆ ಸಂವಿಧಾನದ ಪರವಾಗಿ ನನ್ನ ಕೊನೆ ಉಸಿರು ಇರೋ ತನಕ ನಾನು ಇದ್ದೇ ಇರ್ತೀನಿ. ನನ್ನ ನಾಯಕರಾದಂಥ rahul gandhi ಅವರು ಅವರು ಒಂದು ಕನಸನ್ನು ಕಂಡಿದ್ದಾರೆ. ದಲಿತರು, ಹಿಂದುಳಿದ ವರ್ಗದವರು, ಮೈನಾರಿಟೀಸು, ಎಲ್ಲ ವರ್ಗದ ಏನು ಯಾರು ಶೋಷಿತರಿದ್ದಾರೆ ಈ ಸಮಾಜದಲ್ಲಿ, ಅವರ ಜೀವನದಲ್ಲಿ ಒಂದು ಬದಲಾವಣೆಯನ್ನು ತರಬೇಕು ಅಂತ ನಮ್ಮ ನಾಯಕರಾದಂಥ rahul gandhi ಅವರು ನೆನೆಸಿದ್ದಾರೆ. ಅವರು ಮಾಡಿರುವಂಥ ಒಂದು ಮುನ್ನುಡಿ, ಆ ಮುನ್ನುಡಿಯನ್ನು ಮುಂದೆ ನಡೆಸೋಕ್ಕೆ ನಾವು ಈ white t shirt ಆರ್ಮಿಯನ್ನು ಶುರು ಮಾಡಿದ್ವಿ. ನಮ್ಮ ನಾಯಕರಾದಂಥ rahul gandhi ಅವರು ಭಾರತ್ ಜೋಡೋ ಯಾತ್ರೆಯನ್ನು ಮಾಡಿದ್ರು. ಕನ್ಯಾಕುಮಾರಿಯಿಂದ ಕಾಶ್ಮೀರ್ವರೆಗೆ, ಮಣಿಪುರಿಂದ ಮುಂಬೈವರೆಗೆ ಯಾರು ಕೂಡ ಈ ಭಾರತದ ಇತಿಹಾಸದಲ್ಲಿ ಯಾರು ಕೂಡ ಅಂತ ಒಂದು ಯಾತ್ರೆಯನ್ನು ಮಾಡಿಲ್ಲ. ಅವರ ಯಾತ್ರೆ ಎಲ್ಲೆಲ್ಲಿ ಹೋಗಿದೆ ಅಲ್ಲಲ್ಲಿ ನಾವು ಸೀಟನ್ನು ಗೆದ್ದಿದ್ದೀವಿ. rahul gandhi ಅವರು ಏನು ಈ ಬಿ ಜೆ ಪಿಯವರು ಅವ್ರ ಬಗ್ಗೆ ಏನೆಲ್ಲ ಅಪಪ್ರಚಾರಗಳನ್ನು ಮಾಡಿದ್ರು, ಇವತ್ತು ಎಲ್ಲಿದ್ದಾರೆ ಅಂತ ನಾನು ಕೇಳ್ತೀನಿ. ಆ ಮಂಗಳೂರಲ್ಲಿ ಒಂದು ಬಿ ಜೆ ಪಿಯ ಶಾಸಕರು rahul gandhi ಅವ್ರಿಗೆ ಹೊಡಿಬೇಕು ಅಂದರು, ಚಪ್ಪ ಕಪಾಳಕ್ಕೆ ಹೊಡಿಬೇಕು ಅಂತ. ನಾನು ಇವತ್ತು ಹೇಳ್ತೀನಿ, ಈ white t shirt army ಇರೋ ತನಕ rahul gandhi ಕಡೆ ಕಣ್ಣೆತ್ತಿ ನೋಡಬೇಕು ಅಂದರು ನೀವು ಎರಡು ಬಾರಿ ನೋಡಬೇಕಾಗುತ್ತೆ. ನಾವೆಲ್ಲರೂ ಕೂಡ ಈ ಸಂವಿಧಾನವನ್ನು ಉಳಿಸ್ಬೇಕು, ಈ ಭಾರತವನ್ನು ಒಗ್ಗಟ್ಟಾಗಿ ಇಡಬೇಕು ಅನ್ನೋ ಒಂದು ರೀತಿಯಲ್ಲಿ ನಾವು ಮುನ್ನಡೆದಿದ್ದೀವಿ. ಇವತ್ತು ನಮಗೆ ಆರು ಜನ ಸ್ಪೀಕರ್ಸ್ ಇವತ್ತು ಮಾತ್ರ ನಮ್ಮ ಹತ್ರ ಮಾತಾಡ್ತಾ ಇದ್ದಾರೆ. ಕೃಷ್ಣ ಪ್ರಸಾದ್ ಅವರು ಎಕ್ಸ್ ಔಟ್ಲುಕ್ನ ಜರ್ನಲಿಸ್ಟ್ ಆಗಿದ್ದಂಥವ್ರು, ದೀಪಕ್ ತಿಮ್ಮಯ್ಯ ಅವರು ನಮ್ಮ ಡಿ ಕೆ ಶಿವಕುಮಾರ್ ಅವರ ಪೊಲಿಟಿಕಲ್ ಸೆಕ್ರೆಟರಿ ಹಾಗೂ ಮಾಧ್ಯಮದ ಮಿತ್ರರು, ತಿಲಾವರ್ ಅವರು ಅಂತ ಒಂದು ಮಾಧ್ಯಮದ ಮಿತ್ರರೇ, ಎಲ್ ಹನುಮಂತಯ್ಯ ಅವರು ಮಾಜಿ ರಾಜ್ಯಸಭಾ ಮೆಂಬರು, congress ಐಡಿಯಾಲಜಿ ಬಗ್ಗೆ ಮಾತಾಡ್ತಾರೆ ನಮ್ಮ ಹತ್ರ. ಆಮೇಲೆ ಇನ್ನು ಇಬ್ಬರು ಸ್ಪೀಕರ್ಸ್ ಇದ್ದಾರೆ. ಆರು ಜನ ಇವತ್ತು ಮಾತ್ರ ಮಾತಾಡ್ತಾ ಇದ್ದಾರೆ ನಮ್ಮ ಹತ್ರ. ಈ ಆರು ಜನ ನಮ್ಮನ್ನ ಸಂವಿಧಾನದ ಬಗ್ಗೆ, congress ಐಡಿಯಾಲಜಿ ಬಗ್ಗೆ, ಈ ದೇಶಕ್ಕೆ congress ಯಾಕೆ ಮುಖ್ಯ ಅನ್ನೋದ್ರ ಬಗ್ಗೆ, ಈ ದೇಶವನ್ನು ಉಳಿಸ್ಬೇಕಂದ್ರೆ ಸಂವಿಧಾನವನ್ನು ಕಾಪಾಡಬೇಕು ಅಂದರೆ ಹೆಂಗೆ ನಾವು ಕೆಲಸ ಮಾಡಬೇಕು ಅಂತ ಇವತ್ತಿನ ಕಾರ್ಯಕ್ರಮ. ನಾಳೆ ನಮ್ಮ ಪೊಲಿಟಿಕಲಿ ಮೂರು ದಿನ ನಾವು ಇರೋದ್ರಿಂದ ನಾಳೆ ಇರೋದು ಕಾರ್ಯಕ್ರಮ ಕಂಪ್ಲೀಟಾಗಿ ಬೆಳಿಗ್ಗೆ ನಾವೊಂದು ಶ್ರಮದಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಈ ಡೆಂಗು ಫೀವರ್ ಹರಡ್ತಾ ಇದೆ ಎಲ್ಲ ಕಡೆ, ಅದರ ಅವೇರ್ನೆಸ್ ಕ್ಯಾಂಪ್ ಒಂದನ್ನು ನಾಳೆ ಬೆಳಿಗ್ಗೆ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಅಮರ್ಗೂಡಲ್ಲಿ ನಾವು ಬೆಳಿಗ್ಗೆ ಆರರಿಂದ ಎಂಟು ಗಂಟೆ ತನಕ ಮಾರ್ನಿಂಗ್ ಅವೇರ್ನೆಸ್ ಕ್ಯಾಂಪ್, ಮನೆ ಮನೆಗೆ ಹೋಗಿ ಅವ್ರಿಗೆ ಹೆಂಗೆ ಇದನ್ನು ಕೋ ಡೆಂಗುವನ್ನು ಫೈಟ್ ಮಾಡಬೇಕು ಅನ್ನೋದನ್ನು ನಾವು ಕಲಿಸುವಂಥ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ ಬೆಳಿಗ್ಗೆ. ಮಧ್ಯಾಹ್ನ ನಂತರ ನಮ್ಮ ಆಫ್ಟರ್ನೂನಿಂದ ನಮ್ಮ ಕಾರ್ಯಕ್ರಮಗಳು ಶುರುವಾಗುತ್ತೆ. ಮೂರು ಬೈ ಎಲೆಕ್ಷನ್, ಮೂರಕ್ಕೆ ಮೂರು ಸೀಟು ಗೆಲ್ಲಬೇಕು ಅಂತ ನಮ್ಮ ನಾಯಕರಾದಂಥ ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು ಒಂದು ಡೈರೆಕ್ಷನನ್ನು ಕೊಟ್ಟಿದ್ದಾರೆ. ಸೊ ನಮ್ಮ ಸ್ಟೇಟ್ ಕಮಿಟಿಯನ್ನು ಕಂಪ್ಲೀಟಾಗಿ ಡಿವೈಡ್ ಮಾಡಿ ಮೂರು ಕಾನ್ಸ್ಟಿಟ್ಯೂನ್ಸಿಗೆ ಹಾಕಿ ನಾವು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟನ್ನು ತಗೊಂಬರೋಕ್ಕೆ ನಮ್ಮ ಒಂದು ಕಾರ್ಯಕ್ರಮನ ರೂಪಿಸಿದ್ದೀವಿ. ಮೂರನೇ ದಿನ ನಮ್ಮ ಅರ್ಧ ದಿನ ಕಾರ್ಯಕ್ರಮ ಇರುತ್ತೆ. ನಮ್ಮ ಎಲ್ಲ ಆಫೀಸ್ ಬೇರರ್ಸು ಎಲ್ಲ ಕಡೆಯಿಂದ ಬಂದಿರುವಂಥವ್ರು, ನಾವೆಲ್ಲ ನಾವು ಸೇರಿ ಪಕ್ಷವನ್ನು ಹೆಂಗೆ ಮುನ್ನಡೆಸ್ಬೇಕು, ನಮ್ಮ ಸರ್ಕಾರ ಇದೆ, ಈ ಸರ್ಕಾರವನ್ನು ಇನ್ನು ಬರೀ ಐದು ವರ್ಷಕ್ಕಲ್ಲ ಹತ್ತು ವರ್ಷಕ್ಕೆ ಹೆಂಗೆ ತಗೊಂಡು ಹೋಗ್ಬೇಕು ಅಂತ ಡಿಸ್ಕಷನ್ ಆಗುತ್ತೆ. ಸೊ ಇದು ನಮ್ಮ ಕಾರ್ಯಕ್ರಮದ ಡಿಸೈನ್. ಸೊ ತಮಗೇನೋ ಕ್ವಶನ್ ಇದ್ದರೆ ಕೇಳ್ಬೋದು.